ಗುಡ್ ಗುಡ್ ಮಾರ್ನಿಂಗ್ ಪುಲ್ಲಕಾಂಡದ ಸೊಲ್ಮೆರು. ಇನಿ ಚಾಪುರ ಚಾಪುರ ಬರ್ದಾನ್ ಚಾಕ್ ದೋಸೆ ಒಂಜಿ ಆ ಒಂಜಿ ದೋಸೆ ಒರಿದು ಇತ್ತೆ ಇನಿ ಬಲಂಬವು. ಇನಿ ಎಂಕುಲು ಹೋಟೆಲ್ ಬಿದಾಡಿಯ. ಇನಿ ಆ ನಿಕ್ಲೆಗ್ ಹೋಟೆಲ್ದ ನೀರು ಪರ್ನ ಕುಲ್ದು ಬರೋಡ ತೈಕ್. ಇನಿ ನಾನು ಹೋಟೆಲ್ದ ವಿಡಿಯೋ ಶೇರ್ ಮಲ್ಪುಗ ಅಂದುಲ್ಲೆ. ಬೊಕ್ಕೊಂಜಿ ಮೇಯ್ನ್ ಇಂಪಾರ್ಟೆಂಟ್ ಒಂಜಿ ಹೋಟೆಲ್ದ ಪನ್ರೆ ಉಂಡು. ಅವೇನ ಒಂಜಿ ಮೂಜಿ ಜನತ ಕಮೆಂಟ್ ಒಂಜಿ ಮೆ ಉಂದುಂಡು. ಐತ ಬಗ್ಗೆ ವ್ಲಾಗ್ ಮಲ್ತುದು ಐದು ಬೊಕ್ಕ ಕೂಡ ಹೋಟೆಲ್ದ ಮಲ್ಪೆ. ಇತ್ತೆ ಚಾಪುರ ಪರ್ದಾಂಡ್, ಮೊಕಲೊಂಜಿ ಚಾಪುರ ಪರ್ದ್ ಕುಂಟು ಪೂರ ಅರ್ಧದಾಂಡ್. ನನಗೆ ಪಿದಡ್ನಿ ಯಾನ್ ಪೋಯಿ ನನ್ನ ಹೋಟೆಲ್ ತಿಕ್ಕಗ. ಈ ಒಂಜಿ ಸ್ಪೆಷಲ್ ವಿಡಿಯೋ ದಾದಾನೆ ಮನ್ಪುಜಿತ್ತೆ ಬೊಕ್ಕದಲ್ಲಿ. ಹ್ಮ್ ಹ್ಮ್ ಯಾನ್ ಒರ್ತೆ ಯಾನ್ಲ ಆಯುಷ್ಲ. ವಿಡಿಯೋ ವಿಡಿಯೋ ಸುಮಾರು ಉಂಡು, ಸುಮಾರು ವಿಷಯ ಪಂಡ್ರುಂಡು. ಅಂಡ್ ಈ ಒರರ ವ್ಲಾಗ್ ಮಲ್ಪದುಂಡು, ಅದು ಪೂರ ಬಾಕಿ ಬಾಕಿ ಆಪಿನಿ. ವ್ಲಾಗ್ ಕಂಟೆಂಟ್ ತಿಕ್ಕನಾಗ ವ್ಲಾಗ್ ಮಲ್ಪನಾಗ ಬೇತೆಕನ ಕಮೆಂಟ್ಸ್ ಪೂರ ಇಪ್ಪುಂಡು. ಐತ ಬಗ್ಗೆ ವ್ಲಾಗ್ ಮಲ್ಪುಗ ಅವೇನು ಪನ್ಕ ಐತ ವಿಷಯ ಪನ್ಕ ಪಂದ್ ಅವೇನು ಶೇರ್ ಮಲ್ಪುಗ ಅಂದ್ ಇಪ್ಪುನಾಗ ಪೊಸ ಪೊಸ ಕಂಟೆಂಟ್ ತಿಕ್ಕುಂಡು. ಆ ನೀನು ಮಲ್ಪೆರೆ ಪೋಯಿನ ವೀಡಿಯೋನೇ ಬೇತೆ, ನಾವು ಆಪುನೇ ಬೇತೆ ಬೇತೆನೆ ಕಂಟೆಂಟ್ ಇಪ್ಪುಂಡು. ಇಂಚ ಅದು ಪೂರ ಬಾಕಿ ಆಪುಂಡು. ಕೇನ್ನಕುಲು ಪಾಪ ಎನ್ನೆರ್ ಎಂಕುಲು ಕಮೆಂಟ್ ಕೇನ್ನೆ ಕೊಯ್ಕ್ಲ ಮೇ ರಿಪ್ಲೈ ಕೊರ್ ಐತ ಬಗ್ಗೆ ಪನ್ಪುಜೆರ್, ಶೇರ್ ಮಲ್ಪುಜೆರ್, ಮಲ್ಪಂದು ಪನ್ಪೆರ್, ಮಲ್ಪುಜೆರ್ ಎನ್ನೆರ್. ಎನ್ನಂದು ಯಾನ್ ಎಂಚ ಪನ್ಪುನು? ಹ್ಮ್ ಎನ್ನ ಚಾಕ್ಲೇಟ್ ಮುಗಿದು ಜಾನ ಎಲ್ಲೆ ತಿನ್ಪು ನಾವು ಆಪುಜಿ ತಿಂದ್ರೆ ಬಂಗಾಡು ತಿನ್ಪುನು. ಅವು ಇಂಚ ಸೈಡ್ಗೆ ದೀದು ಬಿಡ್ಪುನು ಎಲ್ಯ ಕಟ್ ಮಲ್ತುದು. ಅಂಚ ತಾಲ್ವಸಿ ಮುಗಿದು. ಬೊಕ ಲೈಟ್ ನಟ್ಸ್ ಇತ್ತಿನೆಟ್ ಇತ್ತೇ ತಿನ್ ಇದ್ಲ ತಿನ್ಪು ಜ್ವರ ರೇರ್ದಿಲ್ಲ ಆಪುಜಿ ತಿಂಡ್ರೆ ಇಂಚ ದೀದು ಬಿಡ್ಪುನು ಯಾನ್. ಅಕ್ಟೋಬರ್ ಮುಟ್ಟ ತಿನ್ನೋಲಿ, ಅಕ್ಟೋಬರ್ ಮುಟ್ಟ ಬರುವ, ಅಕ್ಟೋಬರ್ ಮುಟ್ಟ ಬರುವ ಅಂದು ದಿನೋಲ ತಿನ್ಪುಜಿ, ದಿನೋಲ ತಿಂಡ್ರೆಲ್ಲ ಬಲ್ಲಿ ಅಂಚ ಪಿದಡ್ಕ ಪೋಯ್. ಎನ್ನ ಸ್ವಂತ ಅನುಭವ ಡಾರ್ಕ್ ಚಾಕ್ಲೇಟ್ ಉಂಡತ ಮಸ್ತ್ ಎಡ್ಡೆ ಪಂಡ ಮಸ್ತ್ ಎಡ್ಡೆ ಮಸ್ತ್ ಉಂದಾತ ಎಂಕ್ ನೆತ್ತ ಬೆನಿಫಿಟ್. ಬೊಕ್ಕ ಹ್ಞೂ ಚಾಕ್ಲೇಟ್ ಡಾರ್ಕ್ ಚಾಕ್ಲೇಟ್ ಬೊಕ ಡಾರ್ಕ್ ಚಾಕ್ಲೇಟ್ ಉಂದ ಈ ಚಾಕ್ಲೇಟ್ಲ ಈ ಡೈರಿ ಮಿಲ್ಕ್ ಪೂರ ಉಂಡತ. ಡಾರ್ಕ್ ಚಾಕ್ಲೇಟ್ ಅತ್ ಆತ್ ಎಡ್ಡೆ ಅತ್ತು ಆಂಡಲ ಬಟ್ ಚಾಕ್ಲೇಟ್ ಎಡ್ಡೆ ಪೂರಲತ್ತು ಏಪಲತ್ತು ಶುಗರ್ ಜಾಸ್ತಿ ಇಪ್ಪುಂಡು.
ಅಮಾಸೆ ಅಮಾಸೆ ಬಣ್ಣ ನಿನ್ನಲ್ಲಿ
ನಮ್ಮೆಲ್ಲ ಬಿದಡೆ ದಾದ ದಾದಾಂಡ ಪನ್ಪುನಾಯೆ ಯಾನ್ ಕ್ಯಾಮರಾ ಕ್ಯಾಮರಾ ಆನ್ ಮನ್ನ ಕಡೆಗೆ ಐಫೋನ್ ಎನ್ನ ತಾನೆ ಅತ್ತವಕ.
ಕ್ಲಾರಿಟಿ.
ಹ್ಮ್ ಸಾಲಿಯಾನ ಗೇಟುಡು ನೇಲ ಅದು ಬೋಪಿನ್ನ ಸಾಲಿಯಾನ ಗೇಟುಡು. ಇತ್ತೆ ಹೋಟೆಲ್ಗ್ ಬತ್ತದು ಸುರು ಚಿಕನ್ ಒಂಜಿ ಪುಳಿ ಮುಂಚಿ ಆವೊಡು, ಅವೆನ್ ಪೂರ ರೆಡಿ ಮಲ್ತಿಯೆ. ಇನಿ ಯಾನೆ ಒಂಜಿ ಕುಕ್ಕು, ಯಾನೆ ಒಂಜಿ ಮೇಯ್ನ್ ಕುಕ್ಕು, ಯಾನೆ ಒಂಜಿ ಮಲ್ಪುಗ ಪಂದ್ ಉಲ್ಲೆ ಚಿಕನ್ ಪುಳಿ ಮುಂಚಿ. ಏಪಲ ನಮ್ಮ ಪುಳಿ ಮುಂಚಿ ಅತ್ತು ಒಂಜಿ ದಿನ ಸುಕ್ಕ ಉಪ್ಪುಂಡು, ಒಂಜಿ ದಿನ ಪುಳಿ ಮುಂಚಿ ಅಂಚ ಉಪ್ಪುಂಡು. ಯಾನೊಂಜಿ ಒಂಜಿ ಪೊಸ ಟ್ರೈ, ಒಂಜಿ ಪೊಸತ್ತೊಂಜಿ ಕಾನ್ಸೆಪ್ಟ್ ಉಂದು ಪನೊಲಿ, ಐಕೊಂಜಿ ಥಿಂಕ್ ಮಲ್ದೆ. ಸೊ ಐಕೋಸ್ಕರ ಯಾನೆ ಮೂಲು ಯಾನ್ ಫಸ್ಟ್ ಟೈಮ್ ಮಲ್ಪುನು ಈತ್ ಕೋರಿದ ಕಜಿಪು. ನಮ್ಮ ಇಲ್ಲಡೆ ಏಪಲ ಒಂಜಾರ ರಡ್ಡ್ ಜಾಸ್ತಿ ಪಂಡ ಒಂಜಿ ಮೂಜಿ ಐರ್ದ್ ಜಾಸ್ತಿ ಕೋರಿದ ಕಶ್ ಮಲ್ತುದಿಜಿ ಯಾನ್ ಇನಿ ಮುಟ್ಟ. ತೂ ತೂದಿಪ್ಪೆ ಬೊಕ ಯಾನ್ ಕೆಲವು ಲೇಸುದ ಶೇರ್ ಮಲ್ತಿಪ್ಪೆ ನಿಕ್ಲೆಡ, ಬಟ್ ಯಾನ್ ಮಲ್ದಿಜಿ. ನಮ್ಮ ಇಲ್ಲಡೊಂಜಿ ಪೊಳಲಿ ಜಾತ್ರೆಗ್ಲ ನಮ್ಮ ಕ್ಯಾಟ್ರಿಂಗ್ ಕನಪುನೆರ್ದಾತ್ರ ಎಂಕ್ ಈತ್ ಅಡಿಗೆ ಮಂತ್ ಗೊತ್ತುಜಿ. ಬಟ್ ಎಂಕ್ ಎನ್ನರ್ದ್ ಆಪುಂಡು ಪಂದ್ ಆಪುಂಡು. ದಾಯೆ ಪಂಡ ನಮ ಒಂತೆ ಮಲ್ತಿಲಕ್ಕನೆ ಅವೇ ಇಂದೆನ್ ಅವೇ ಇತ್ತೆ ಒಂಜಿ ಕೆ ಜಿಗ್ ನಮ ರಡ್ಡ್ ಸ್ಪೂನ್ ಪಾಡ್ಯಡ ಪತ್ತು ಕೆ ಜಿಗ್ ಐತಾನೆ ಪತ್ತು ಪಾಲ್ ಪಾಡ್ನ ಆಂಡತ. ಸೊ ಅಂಚ ಲೆಕ್ಕ ಪಾಡ್ದು ಯಾನ್ ಇನಿ ಮಂತೊಂದುಲ್ಲೆ. ಬೊಕ ನಮ ಮಲ್ತ್ ನಮನೆ ತಿನ್ಪುನೆರ್ದ್ ಬೊಕ್ಕೊರಿ ತಿಂದು ಪನ್ಪೆರತ, ಅಪ ಗೊತ್ತಾಪುಂಡು ನಮ ಮಲ್ತಿನ ಏತ್ ಸರಿಯಾ ತ ಸರಿ ಇತ್ತುಂಡ ಎಡ್ಡೆ ಆತುಂಡ ಪಂದ್. ಸೊ ಯಾನ್ ಇನಿ ಮಲ್ತೆ ಅಂದ್ ಮಲ್ ನಿಕ್ಲೆ ವೀಡಿಯೋ ಬರ್ಪುನೆರ್ದ್ ದುಂಬು ಎಂಕ್ ನೆತ್ತ ರಿವ್ಯೂ ಪೂರ ತಿಕ್ಕುದಾತುಂಡು. ಮಸ್ತ್ ಜನ ಪುಗಾರ್ದೆರ್ ಯಾನ್ ಮಲ್ತಿನ ಕಜಿಪುನು. ಅಂಚೆನೆ ಕಜಿಪು ಕೊದಿಪುನಗನೆ ನಮ್ಮ ಎದುರುದ ಬಿಲ್ಡಿಂಗ್ ದಕುಲು ಪಂಡ ಉಲ್ಲೆರತೆ ನಮ್ಮ ಹೋಟೆಲ್ದ ಎದುರುಡು ಪೂರ ಅಕುಲು ಪೂರ ದಾದ ಮಂತೊಂದುಲ್ಲೆರ್ ಕೇಂದೆರ್. ದುಂಬೆ ಎಂಕೊಂಜಿ ಪ್ಲೇಟ್ ದೀಲೆ ಎಂಕೊಂಜಿ ಪ್ಲೇಟ್ ದೀಲೆ ಅಂದ್ ಪಂದಿತ್ತೆರ್. ಸತ್ಯ ಪನ್ಪೆ ಸುಳ್ಳತ್. ಅಂಚೆನೆ ಏರು ಪೂರ ಕೋರಿ ತಿಂತೇರ್ ತುಲೆ ಯಾನ್ ಮಲ್ತಿನ ಪುಳಿ ಮುಂಚಿ. ಅಕುಲು ತಿಂದುದು ಇಲ್ಲಾಗ್ಲ ಪತೊಂದು ಪೋತೆರ್, ಒಂಜಿ ಪ್ಲೇಟ್ ಪಾರ್ಸಲ್ ಕೊರ್ಲೆ ರಡ್ಡ್ ಪ್ಲೇಟ್ ಪಾರ್ಸಲ್ ಕೊರ್ಲೆ ಅಂದ್. ಅಂಚ ಬೊಕ ಪುಳಿ ಮುಂಚಾಂಡಲ ಖಾರ ಪೂರ ದಾಲ ಆತ್ ಇಜ್ಜಾಂಡಂದು ಪೂರ ಫೀಡ್ಬ್ಯಾಕ್ ಮಸ್ತ್ ಕೊರ್ತೆರ್. ಅಂಚಾದ್ ಎಂಕೊಂಜಿ ಧೈರ್ಯ ಬತ್ತುಂಡು ಯಾನ್ ಮಲ್ಪೊಲಿ ಪಂದ್. ಇತ್ತೆ ಪನ್ಪೆ ಯಾನ್ ಮಲ್ಪುನ ಕಾನ್ಸೆಪ್ಟ್ ದಾದ ಪಂದ್. ಯಾನ್ ಲಾಸ್ಟ್ ಟೈಮ್ ದುಂಬು ಉಪ್ಪಡು ಪೂರ ಮಲ್ಪುನ ನಿಕುಲು ತೂದಿಪ್ಪರ್ ವೀಡಿಯೋಡು, ನಮ್ಮ ಹೋಟೆಲ್ ನಮನೆ ಪಾಡ್ದಿನ ಉಪ್ಪಡುಂದು ಪೂರ. ಅಪಗ ಕೆಲವು ಈ ಔಟ್ ಆಫ್ ಕಂಟ್ರಿ ಪಿದಯಿ ಊರುಡ್ದು ಪೂರ ಬತ್ತಿನಕುಲು ಪಿದ ಅಕುಲು ಪಿರ ಪೋಪುನೆರ್ದ್ ದುಂಬು ಹೋಟೆಲ್ ಬತ್ತು ಕೇನೊಂತೆರ್ಗೆ ಉಪ್ಪಡು ಮಲ್ತಿನ ಉಂಡ ಕೊರ್ಪರ ಒಂತೆ ಅಂದ್ ಪೂರ. ಅಂಚ ಅಪಗ ಪೂರ ಐಕ್ ಸಾಲೆ ನೆಂಡ ಪಂದಿತ್ತೆರ್. ಅಪಗ ಎಂಕ್ ಅಪಗ ಟೈಮ್ ಇಜ್ಜಾಂಡ್, ಯಾನ್ ಐಕ್ ಮಾತ ಟೈಮ್ ಕೊರೊಂದಿಜ್ಜಾಂಡ್. ಅವು ಪೂರ ಆಪುನ ಅತ್ತಿಯೇ ಇಜ್ಜಿಂದ್ ಪೂರ ಪನೊಂದಿತ್ತೆ. ಬಟ್ ಯಾನ್ ಐಕಿತ್ತೆ ನನ್ನ ಟೈಮ್ ಕೊರ್ಕ ಪಂದುಲ್ಲೆ. ಉಪ್ಪಡುಗತ್ತು ಉಪ್ಪಡು ಕೇಂಡಿನಕ್ಲೆಗ್ ಬೋಡಾಂಡ ಮಲ್ತು ಕೊರ್ಪೆ, ಮಲ್ಪುಜಿಂದ್ ಇಜ್ಜಿ. ಅವ್ಲ ಕುಕ್ ಇತ್ತಿನ ಟೈಮ್ಡು ಮಾತ್ರ. ಇಂಚೆನೆ ಒಂಜಿ ಎಲ್ಯ ಮಟ್ಟಡ್ ಯಾನೊಂಜಿ ಇಂಚ ಅಡಿಗೆ ಇಂಚ ಕಾನ್ಸೆಪ್ಟ್ ಪಂಡ ದಾಲ ನಮ ಕಲ್ಲರ್ ಬೊಕ ಟೇಸ್ಟಿಂಗ್ ಪೌಡರ್ ಪೂರ ಪಾಡಂದೆ ಒಂಜಿ ಅಟಿಲ್ ಯಾನೆ ಖುದ್ದಾದ್ ಐಕ್ ಟೈಮ್ ಕೊರ್ದು ಯಾನೆ ಮಲ್ತ್ ಕೊರ್ಕ ಪಂದುಲ್ಲೆ. ಸದ್ಯೊಗಿತ್ತೆ ಎಲ್ಯೊಡೆ ಕೊರ್ಪುನು ಪಂಡ ನಮ್ಮ ಹೋಟೆಲ್ಡ್ ಇತ್ತಿನ ಬಾಜನನೆ ಯಾವ ಐಟೆ ಸುಧಾರ್ಗಂದ್. ಬೊಕ್ಕ ಮಲ್ಲ ಮಲ್ಲ ಡಾಂಡ್ಲ ನಮಕ್ ಐಕ್ ತಕ್ಕ ವ್ಯವಸ್ಥೆ ಉಂಡು, ನಮಕ್ ಸಪೋರ್ಟ್ ವ್ಯವಸ್ಥೆ ದಕುಲು ಉಲ್ಲೆರ್. ಅಂಚಾದ್ ಉಪ್ಪುನಗ ಒಂಜಿ ಕ್ಯಾಟ್ರಿಂಗ್ ಇಂದೆ ಪನೊಲಿ ನಿಕಲ್ಡ ಮಲ್ಪೊಡು ಪಂದ್ ಉಲ್ಲೆ. ನಮ್ಮ ಪ್ಯೂರ್ ಆದ್ ನಮ್ಮ ಓಲ ಅಂದು ಪಾಡ್ರೆ ಇಜ್ಜಿ ಗೊತ್ತಾಂಡೆ, ಟೇಸ್ಟಿಂಗ್ ಪೌಡ್ರ್ ಆವಡ್ ಇಂಚ ಅಂಚ ಇತ್ತೆ ಮಲ್ಪುನೇನೆ ನಿಕ್ಲೆ ತೋಜಾಗ ಪಂದ್ ಯಾನ್ ರೆಸಿಪಿ ಚಾನಲ್ ಶೇರ್ ಮಲ್ದೆ. ತೂವನ್ನಕುಲು ಒರ ಪೋದು ಚೆಕ್ ಮಲ್ಪೊಲಿ ತೂವೊಲಿ. ಯಾನ್ ಇತ್ತೆ ಪನ್ಪೆನ್ ಎಂಚ ಮಲ್ದಿನಿ ಪಂದ್. ಸುರು ಇತ್ತೆ ಸಾಮಾನ್ ಪೂರ ರೆಡಿ ಮಲ್ದೆ. ಮುಂಚಿ ಕೊತ್ತಂಬರಿ ಮುಂಚಿದ ತೊಟ್ಟು ದಪ್ಪೆರೆ ಉಂಡವೆ ಪನೊಂದುಲ್ಲೆ. ಕೆಲವೆರ್ ಕೇನುವೆರ್ ಎಂಕ್ ಮುಂಚಿದ ತೊಟ್ಟು ದಪ್ಪೆರೆ ಇಜ್ಜ ಅಂದ್. ದೆತ್ತಿಜಿಂಡ ದಾಲ ಆಪುಜಿ, ಬಟ್ ಉಂದು ನಮ್ಮ ಹೋಟೆಲ್ಡ್ ಮಲ್ಪುನತೆ, ನಮ್ಮ ಇಲ್ಲಡಾಣೆ ಅಂದ್ ದೆಪ್ಪುಜಿ, ಬಟ್ ಮೂಲೆ ಅಂದ್ ಇದೆ ಪೂರ. ಮುಂಚಿ ಸಾಮಾನ್ ಪೂರ ಪೊತ್ತುದಾಯಿ ಬೊಕ್ಕ ಪೂರ ಮೂಲುಂಡತೆ ನಮ್ಮ ಗಾಣರ್ದ್ ಕನಪುನ ಎಣ್ಣೆ ಮಿಲ್ಲುರ್ದು ಅವೇ ತಾರೆದೆಣ್ಣೆಡ್ ಯಾನ್ ಪೂರ ಮೂಲು ಫ್ರೈ ಮಲ್ತೊಂದುಲ್ಲೆ. ತಾರೆದೆಣ್ಣೆ ಪಾಡ್ದೆ. ಬೊಕ್ಕ ಮುಂಚಿಲ ಅಂಚೆ ಖಾಲಿ ಮುಂಚಿ ಮಾತ್ರ, ಕಲ್ಲರ್ ಪೂರ ದಾಲ ಇಜ್ಜಿ. ಅವು ಪೂರ ಪಾಡ್ದು ಮೂಲು ಮಸಾಲ ಪೂರ ರೆಡಿ ಮಲ್ತುದು ನೆತ್ತ ಸರಿ ನಿಕ್ಲೆ ಮಸಾಲೆದ ಪೂರ ಸರಿ ಡೀಟೇಲ್ಸ್ ಬೋಡಾಂಡ ರೆಸಿಪಿ ಚಾನಲ್ ತೂಲೆ. ಮೂಲು ಯಾನ್ ಆಜರೆ ಕೆ ಜಿ ಕೋರಿದ ಮಲ್ತೊಂದುಲ್ಲೆ, ಆಜರೆ ಕೆ ಜಿ ಆಜರೆ ಕಿಲೋ ಪುಳಿ ಮುಂಚಿ. ಇತ್ತೆ ಉಪ್ಪಡ್ ಕೇನೊಂದು ಬತ್ತಿನಕ್ಲೆ ಪೂರ ಗೊತ್ತಿಪ್ಪು ಏರ್ ಮಾತ ಬೈದರ್. ಅಂಚನೆ ನಿಕುಲು ಬೊಕ ನಿಕಲ್ನ ಸರ್ಕಲ್ ಏರೆಗ್ಲ ಇಂಚನೆ ಎಲ್ಲೆಲ್ಲೆ ಒಂಜಿ ಈವೆಂಟ್ಗ್ ನಿಕ್ಲೆ ದಾಲ ಇಂಚಿನ ರೆಸಿಪಿ ಬೋಡಾಂಡ ನಮ್ಮಡ ಸುಮಾರು ಜನ ಬತ್ತು ಕೇಂದಿನ ಉಂಡು, ಸುಕ್ಕ ಮಲ್ತ್ ಕೊರೊಲಿಯ ಪುಳಿ ಮುಂಚಿ ಮಲ್ತ್ ಕೊರೊಲಿಯ ಪಂದ್. ಅಪಗ ಪೂರ ನಮಕ್ ನಮ್ಮ ಹೋಟೆಲ್ದನೇ ಉಪ್ಪುಂಡತ ಸಾಲ್ಯನ್ ಐಕ್ ಮಾತ ಟೈಮ್ ಕೊರ್ರೆ ಯಾವುಜಿ. ಸೊ ಇತ್ತೆ ಯಾನ್ ಉಂತುದು ಐಕ್ ಟೈಮ್ ಕೊರ್ದು ಮಲ್ತ್ ಕೊರ್ಕ ಪಂದ್ ಉಲ್ಲೆ. ಅಂಚ ಏರಾನ ನಿಕಲ್ನ ಸರೌಂಡಿಂಗ್ ನಿಕ್ಲೆಗ್ ಏರೆ ನಮ್ಮ ಲೋಕಲ್ಡ್ ಎನ್ನ ಹೋಟೆಲ್ದ ಸರೌಂಡಿಂಗ್ ಏರ್ ಉಲ್ಲರ್ತುಲೆ ಅಕ್ಲೆಗ್ ಒಂಜಿ ಇಂಚ ಎಲ್ಲೆಲ್ಲಿ ಇವೆಂಟ್ ಬೋಡಾಂಡ ಎನನ್ ಕಾಂಟ್ಯಾಕ್ಟ್ ಮಲ್ಪೊಲಿ. ಎನನ್ ಕಾಂಟ್ಯಾಕ್ಟ್ ಮನ್ಪೆರೆ ನಮ್ಮ ಹೋಟೆಲ್ಗೆ ಬತ್ತು ನಾನು ನಮ್ಮ ಹೋಟೆಲ್ದ ಅವಡ್ ಸಾಲ್ಯನ್ನ ಅವಡ್ ಕಾಂಟ್ಯಾಕ್ಟ್ಸ್ ಮಸ್ತ್ ಜನಕ್ ಉಪ್ಪುಂಡು, ಅಕುಲು ಪನೊಲಿ ನಮ ಮಲ್ತ್ ಕೊರ್ಪ. ಬೊಕ್ಕ ಸುಮಾರು ಜನ ನಮ್ಮ ಹೋಟೆಲ್ ನಾಡೊಂದು ಬೈದೆರ್, ಎನ್ನ ವೀವರ್ಸ್ ಆವಡ್ ಸಬ್ಸ್ಕ್ರೈಬರ್ಸ್ ಆವಡ್. ಖಾಲಿ ಲೋಕಲ್ ಅತ್ತು ದೂರ ದೂರಡ್ದು ಬೈದಿನಲ ಉಂಡು. ಗುಜರಾತ್ ಪೂರ ಗುಜರಾತ್ಡ್ದು ಪೂರ ಬತ್ತಿನಕುಲು ಪೂರ ನಮ್ಮ ಹೋಟೆಲ್ಗ್ ಬತ್ತೆಂಡ ಎನನ್ ಕೇಂದ್ ಸಾಲ್ಯಂಡ ಪಾತೆರ್ದು ಪೋತಿನುಂಡು. ಅವೆನ್ ಮಾತ ಯಾನ್ ನಿಕ್ಲೆಡ ಶೇರ್ ಮಲ್ದಿಜಿ, ಎಂಕ್ ಅಕ್ಲೆನ್ ತೋಜ್ಪಾಯೆರ್ಲ ಆತಿಜಿ, ದಾಯೆ ಪಂಡ ಯಾನ್ ಹೋಟೆಲ್ಡ್ ಇಪ್ಪುಜತ ಏಪಲ. ಅಂಚ ಯಾನ್ ಒರೊರ ಉಪ್ಪುನಗ ಎಂಕ್ ತಿಕ್ಕುದಿನಕುಲುಂಡು, ಸುಮಾರು ಫ್ಯಾಮಿಲಿ ಫ್ಯಾಮಿಲಿಯೇ ಬೈದೆರ್. ಅಂಚಾದ್ ಉಪ್ಪುನಗ ಗೊತ್ತಿಪ್ಪು ಏತೋ ಜನ ಕಾಂಟ್ಯಾಕ್ಟ್ಸ್ ಕೊಂತರ್. ಅಂಚ ನಮ್ಮ ಹೋಟೆಲ್ ದೂರ ದೂರದಕ್ಲು ನಾಡೊಂದು ಬನ್ನಗ ಕೈತಲ್ದಕ್ಲೆದಲ್ಲ ನಾಡುನ ಮಲ್ಲ ವಿಷಯ ಅತ್ತಂದ ಅವು ಎಂಕ್ ಆಪುಂಡು ಎಂಕ್. ಸೊ ಅಂಚಾದ್ ನಿಕಲ್ನ ಸಪೋರ್ಟಿವ್ ಇತ್ತುಂಡ ಯಾನ್ ಇಂದೆಟ್ಲ ಸಕ್ಸಸ್ ಆಪೆ ಅಂದ್ ಎನ್ನುವೆ. ಎಲ್ಯಡೊಂಜಿ ದಾದ ಪನ್ಪುನು ಉಂದೆಟ್ ಬಿಸ್ನೆಸ್ ಇರ್ದುಲ ನೆಟೊಂಜಿ ಕಾನ್ಸೆಪ್ಟ್ ಉಂದು ಪನೊಲಿ.
ದಾಯೆ ಪಂಡ ಎಂಕ್ಲೆ ಎಂಕೆ ಅನುಭವ ಆತಿನ ಯಾನ್ ಪನ್ಪೆ. ಒಂಜಿ ಕೆಲವು ಕಡೆದ ಫಾಸ್ಟ್ ಫುಡ್ದ ಕೆಲವು ಕಡೆತ ಫಾಸ್ಟ್ ಫುಡ್ ಕಂತುದು ತಿಂದುಂಡತೆ ರಾತ್ರೆ ಇಡೀ ಬಾಜೆಲ್ ಏತ್ ಸಲ ಲಕ್ಕುದು ನೀರು ಪರ್ಂಡಲ ಯಾವುಜಿ. ದಾಯೆ ಪಂಡ ಆ ಟೇಸ್ಟ್ ಪೊಡಿ ದಾದ ಉಂಡ ಆತ್ ಪಾಡ್ದಿಪ್ಪೆರ್. ಅವೇ ಕೆಲವು ಕಡೆಟ್ ವನಸ್ ಮಲ್ತ್ ಬತ್ತುಂಡ ದಾಲ ಬಾಜೆಲುಂದು ಇಪ್ಪುಜಿ. ನಮ ಎಂಚ ಇಲ್ಲಡ್ ವನಸ್ ಮಲ್ತುಂಡ ಫೀಲ್ ಇಪ್ಪುಂಡು ಅಂಚೆನೆ ಇಪ್ಪುಂಡು. ಐಟ್ ನಿಕುಲು ಫೈಂಡ್ ಔಟ್ ಮಲ್ಪುಲೆ ಟೇಸ್ಟ್ ಪೊಡಿ ಪಾಡ್ದೆರ್ ಇಜ್ಜೆರ್ ಅಂದ್. ಕೆಲವು ಫಂಕ್ಷನ್ ಪೋದು ಬಲ್ಲೆ ನಿಕುಲು ಬಂಜಿ ಪೂರ ಒಂಥರ ಉಬ್ಬರ ಬಾಜೆಲ್ ಅಂಚ ಪೂರ ಉಪ್ಪುಂಡು. ಅಂಡ ಪಾಡಂದೆ ಕುಲ್ಲುಜೆರ್ ಏರ್ಲ, ಆಂಡ ಕೆಲವೆರ್ ಪಾಡುನೆಕ್ ಲಿಮಿಟ್ ಇಪ್ಪುಜಿ, ಆತ್ ದೊರ್ಪುವೆರ್. ಐಟ್ ನಮಕ್ ಮಸ್ತ್ ನಮಕ್ ಇಫೆಕ್ಟ್ ಆಪುಂಡು, ನಮ್ಮ ಮಸ್ತ್ ಜೀವ ಹಾಳಾಪುಂಡು ಪನೊಲಿ. ಅಂಚನೆ ಬಾಜೆಲ್ ಪರ್ದ್ ಸಾಕಾಪುಂಡು, ಇಂಚ ಪೂರ ಉಪ್ಪುಂಡು. ಸೊ ಅಂಚಾದ್ ಎಂಕೊಂಜಿ ಮೈಂಡ್ ಸೆ ಮೈಂಡ್ಗ್ ಬೈದುಂಡು. ದಾಯೆ ಪಂಡ ಎಂಕ್ಲ ನಮ್ಮ ಹೋಟೆಲ್ಗ್ ಸ್ಕೂಲ್ ಕಾಲೇಜಿದ ಮಾಸ್ಟ್ನಕುಲು ಏತೋ ವರ್ಷೊಡ್ದಿಂಚಿ ವನಸ್ ಮಲ್ಪುನಕುಲು ಉಲ್ಲೆರ್. ಏತೋ ಜನ ಪಂತಿನ ಉಂಡು, ಒಲ್ಪ ವನಸ್ ಮಲ್ತುಂಡಲ ಎಂಕ್ಲೆ ಸರಿ ಆಪುಜಿ, ಮೂಲೊಂಜಿ ಉಂಡುಂಡ ಎಂಕ್ಲೆ ದಾಲ ಆಪುಜಿ ಇಂದ್. ಸೊ ಅಂದು ಪೂರ ಯಾನ್ ಸುಳ್ಳು ಪನ್ಪುನತ್, ಸತ್ಯನೇ ಪನ್ನೊಂದುಲ್ಲೆ. ಅಂಚಲ ಏರೆಗ್ಲ ಸುಳ್ಳು ಪನ್ಪಂದ ಆಪುಂಡ ಏರೆಗಾಂಡಲ ಕೇಂದ್ ತೂವೊಲಿ. ಅಂಚ ನಮ್ಮ ಹೋಟೆಲ್ ಒವ್ವೆ ಟೇಸ್ಟ್ ಪೊಡಿ ಆವಡ್ ಒವ್ವೆ ಕಲರ್ ಪೂರ ಪಾಡಂದೆ ಮಲ್ಪುನಂಚಿನ ಒಂಜಿ ಇಲ್ಲಡ್ ನಮ ಎಂಚ ಮಲ್ಪುನ ಅಂಚೆನೆ ಉಪ್ಪುನಂಚಿನ ಒಂಜಿ. ಸೊ ಐತನೆ ಇಂದೆಟ್ ಯಾನೊಂಜಿ ಇಂದೆನ್ ಈ ಒಂಜಿ ಐಡಿಯಾಡ್ ಉಲ್ಲೆ, ತೂಕ ದಾದ ಆಪುಂಡು ಪಂದ್. ಆಯ್ ಬೊಕ್ಕ ಸಕ್ಸಸ್ ಆಯ್ ಬೊಕ್ಕ ಅತ್ತ್ಂಡ ದುಂಬು ಪೋನಗ ಯಾನ್ ನಿಕ್ಲೆಗ್ ಶೇರ್ ಮಲ್ತೊಂದು ಪೋಪೆ. ಎಂಕ್ ಅಂದಾಜಿಲ್ಲ. ಕೊನೆಯ ಹಂತದಲ್ಲಿ ಒಂದು ಐವತ್ತು ಗ್ರಾಮ್ನಷ್ಟು ತುಪ್ಪ. ತುಪ್ಪ ಹಾಕಿ ಮಿಕ್ಸ್ ಕೊಟ್ಟರೂ ನಡೀತದೆ, ಮಿಕ್ಸ್ ಕೊಡದಿದ್ದರೂ ಪರವಾಗಿಲ್ಲ. ಮುಚ್ಚಳ ಮುಚ್ಚಿ ಗ್ಯಾಸ್ ಆಫ್. ಇನಿ ಹೋಟೆಲ್ ಯಾನೆ ಕುಕ್ಕು ಆಜರೆ ಕೆ ಜಿ ಚಿಕನ್ ಪುಳಿ ಮುಂಚಿ ಮಲ್ತೆ ಒಂಜಿ.
ಯಾನೆ ಪೂರ ಪಾಡ್ದಿನಿ. ಬೋಡಂಡ ಡೌಟ್ ಇತ್ತಿನ ರೆಸಿಪಿ ಚಾನಲ್ ತೂಲೆ, ಫುಲ್ ವೀಡಿಯೋ ಶೇರ್ ಮಾಡ್ದೆ ರೆಸಿಪಿ ಚಾನಲ್. ಅಂಚೆನೆ ನಮ್ಮ ಕೈತಲ್ಡ್ ಅತ್ತನ ನಮ್ಮ ಇಂಚಿನ ಲೋಕಲ್ಡ್ ಇಂಚಿನ ಎಲ್ಲೆಲ್ಲಿಯ ಎಲ್ಲ ಎಲ್ಲೆಲ್ಲಿಯ ಫಂಕ್ಷನ್ ಪೂರ ಇತ್ತಲ್ಲ ದಾಲ ನಮಕ್ ಆರ್ಡರ್ ಕೊರೊಲಿ. ನಮ್ಮೊಂಜಿ ಪೊಸ ಬಿಸ್ನೆಸ್ ತುಕು ತುಕ.
ಚಿಕನ್ ಪುಳಿ ಮುಂಚಿ ರೆಡಿ ಆಂಡ್. ಒಂದು ಎಂಕ್ಲೆಗ್ ಇನಿ ಎಂಕ್ಲೆಗೆ ಐತ ಟೇಸ್ಟ್ ತೂಯೆರೆ ಎಂಕುಲು ಉಪ್ಪುದಾದ ತುಯ್ಯ ಫಸ್ಟ್ ಅವು ಮಾತ್ರ ಎಂಕ್ಲೆ ತಿಕ್ಕಿದಿನಿ. ಬೊಕ ಲಾಸ್ಟಿಗೆ ಎಂಕುಲು ವನಸ್ ಮಲ್ಪುನಗ ಎಂಕ್ಲೆಗೆ ಒಂಜಿ ಪೀಸ್ ಆವಡ್ ಒಂಜಿ ಚೂರು ಗಸಿ ಆವಡ್ ಎಂಕ್ಲೆ ತಿಕ್ಕುದಿಜಿ. ಫುಲ್ ಚಿಕನ್ ಪು ಈ ಪುಳಿ ಮುಂಚಿ ಉಂಡತೆ ಪೂರ ಖಾಲಿ ಆದಿತ್ತುಂಡು ಬಾಜನ.
ಕೋರಿದ ಕಮ್ಮೆನ ಒಂಜಿ ಹೊಸ ಬಿನ್ನೆರ್ ಬೈದಿಂತುಂಡು. ಕೋರಿ ಬುಲಿಪುನ ಸೌಂಡುಗು ಆ ಕೋರಿ ಬುಲಿಪುನ ಸೈ ಕೋರಿ ಕೊದ್ದಿನ ಕೋರಿದ ಪುಳಿ ಮುಂಚಿ ಕೊದ್ದಿನ ಕಮ್ಮೆನಾಗ ದಾದ ಬಲ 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 ಬಲ. ನಿನ್ನ ಊರೋಲು, ನಿನ್ನ ಊರೋಲು. ಹಾಂ, ಪೊಸತ್ತುಂದು ಒಂಜಿ ಪೊಸತ್ತು ಒನಸ್ ಮಲ್ಪುನಗಲ ಕೈತಲ್ ಕುಲೋನುಂಟು. ಈ ವರ್ಷದ ಕೊನೆಯ ಪ್ರದರ್ಶನ, ಈ ವರ್ಷದ ಕೊನೆಯ ಪ್ರದರ್ಶನ. ಹೋಟೆಲ್ ಪೂರ ಕ್ಲೀನಿಂಗ್ ಅವನೊಂದು. ಪಳ ಪಳ ರೈಸ್ ಒಂಜನೆ ಇಯರ್ ಎಂಡ್ ಆಂಡ್. ಹೊಸ ವರ್ಷ ಬತ್ತು ನೈಕ್ ಬೊಕ್ಕೊಂಜಿ ನಮ್ಮ ರೀಓಪನ್ ಮಲ್ತಿನಿ ಪೋಯ್ಸಲ ಹೊಸ ವರ್ಷಗ್. ಅಂಚ ಫುಲ್ಲರ ಬುಚ್ಚಿಯ ಮಲ್ಪುಗ ಅಂದ್ ಹೋಟೆಲ್.
ಈ ವರ್ಷದ ಇನ್ನಿತ್ತ ನಮ್ಮ ಲಾಸ್ಟ್ದ ದಿನ ಇನಿ ಶನಿವಾರಲ ಎಲ್ಲ ನನ್ನ ಐತಾರ ಎಲ್ಲ ಹೋಟೆಲ್ ಬಂದಾತ. ಅಂಚ ಇನಿ ನನ ಬರ್ಪಿನಿ ಸೋಮವಾರ. ಸೋಮವಾರ ಬನ್ನಾಗ ಕುಡೊಂಜಿ ವರ್ಷ ಶುರು ಆಪುಂಡು. ಐಕ್ ಹೋಟೆಲ್ ಪೂರ ಕ್ಲೀನ್ ಮಲ್ತಿನಿ, ಫುಲ್ ದೆಕ್ಕಿನಿ. ಐರ್ದ್ ಬೊಕ್ಕ ನನ ದಾಯೆ ಪಂಡ ಒಂಜಿ ರೀ ಓಪನ್ದ ದಿನ ಐಕ್ ಅಂಚ ದೆಕ್ಕದ ಪೂರ ಪೋಪುಂಡು ನನ. ಅಡಿ ಇಡೆಗ್ ಈ ವ್ಲಾಗ್ನ ಮುಗಿಪೆ ನನ. ಎಲ್ಲದ ವ್ಲಾಗ್ ತಿಕ್ಕಗ ಆತ್ನೇಟ take care, bye, thanks for watching.